Hi friends, good morning ಎಲ್ಲರಿಗೂ. Welcome back to my channel Sandhya Vlogs. ಇವತ್ತು ಸಂಡೇ, ನೋಡೋಣ ಇವತ್ತಿನ ಡೇ ಎಲ್ಲ ಹೆಂಗಿರುತ್ತೆ ಏನೋ ಅಂತ ಹೇಳ್ಬಿಟ್ಟು. ಇವಾಗ ಎದ್ದು ಕಾಫಿ ಕುಡಿದು ಪಾಪುನ ಫ್ರೆಶ್ ಅಪ್ ಮಾಡಿದ್ದೀವಿ. ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಅವ್ನಿಗೆ ಇಂಜೆಕ್ಷನ್ಗೆ ಹೋಗಬೇಕು. ಇವತ್ತಿನ ಡೇ ಎಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ, ನೋಡ್ತಾ ಇರಿ ವಿಡಿಯೋ ಎಂಡ್ವರೆಗೂ.
ಹಾಯ್ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಬಂದ್ವಿ ಮಗುಗೆ ಇಂಜೆಕ್ಷನ್ ಹಾಕ್ಸೋಕ್ಕೆ ಅಂತ. ಆ್ಯಂಡ್ ಇಲ್ಲಿ ಸ್ವಲ್ಪ ಆಚೆ ಕಡೆ ಚೆನ್ನಾಗಿತ್ತು ವೆದರು ಎಲ್ಲಾನು. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಮಗುನು ಮಂಕಿ ಬಂದಿತ್ತು ಅಂದ್ಬಿಟ್ಟು ಅವ್ರನ್ನ ನೋಡ್ಕೊಂಡು ಆಟ ಆಡ್ಕೊಂಡಿದ್ದ. ಸೊ ಹಂಗಾಗಿ ಇಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಂಗೆ ಟೈಮ್ ಪಾಸ್ ಮಾಡ್ತಾ ಇದೀವಿ. ಆ್ಯಂಡ್ ಇದಾದ್ಮೇಲೆ ಹೋಗಿ ಇಂಜೆಕ್ಷನ್ ಹಾಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಏನು ಅಂತ ಹೇಳಿದ್ರೆ, ಮಗುಗೆ ಇವತ್ತು ಲಾಸ್ಟ್ ಬೆಳಗ್ಗೆ ಹಾಕ್ಸ್ತಾ ಇದೀವಿ. ಆ್ಯಂಡ್ ಇವತ್ತು ಈವ್ನಿಂಗ್ ಹಾಕ್ಸಿದ್ರೆ ಡೋಸೇಜ್ ಕಂಪ್ಲೀಟ್ ಆಗುತ್ತೆ. ಹಾಕ್ಸ್ಕೊಂಡು ಅದನ್ನ ರಿಮೂವ್ ಮಾಡಿಸ್ಬಿಡ್ಬೇಕು ಅಷ್ಟೇ. ಡಾಕ್ಟರ್ನ ಕನ್ಸಲ್ಟ್ ಮಾಡೋಕ್ಕೆ ನಮ್ಗೆ ಅವತ್ತು ಡಾಕ್ಟರ್ ಸಿಗ್ಲಿಲ್ಲ. ನೆಕ್ಸ್ಟ್ ಡೇ ಮತ್ತೆ ಹೋಗೋಣ ಅಂತ ಅನ್ಕೊಂಡಿದೀವಿ, ಏನಾಗುತ್ತೆ ನೋಡೋಣ. ಆ್ಯಂಡ್ ನಮ್ಮ ಮನೇಲಿ ಇವತ್ತು ಸ್ಪೆಷಲ್ ಬಂದ್ಬಿಟ್ಟು ಒಣಮೀನು ಸಾರು. ನಾನು ತಿನ್ನಲ್ಲ, ಬಟ್ ಮನೇಲಿ ಮಾಡಿದ್ದಾರೆ. ಸೊ ನಾವು ತಿನ್ನಲ್ಲ ಅಂದ್ಬಿಟ್ಟು ಇಂಜೆಕ್ಷನ್ ಹಾಕ್ಸ್ಕೊಂಡು ಬರೋವಾಗೇನೆ ಸ್ವಲ್ಪ ಮಟನ್ ತಂದ್ವಿ. ಮಗುಗೂ ಎರಡು ಟೈಮ್ ಅದೇ ಇಡೋದು ಬೇಡ ಅಂದ್ಬಿಟ್ಟು ಅವನಿಗೆ ನನಗೆ ಅಂತ ಹೇಳ್ಬಿಟ್ಟು ಮಟನ್ನ ತಂದ್ವಿ. ಸ್ವಲ್ಪ ನಮಗೆ ಬೇಕಾಗಿರೋಷ್ಟು. ಸುಮ್ಮನೆ ಆ ಸಾರು ಮಾಡಿಬಿಟ್ಟು ಮತ್ತೆ ತಂದು ಎರಡು ವೇಸ್ಟ್ ಆಗುತ್ತಲ್ವ, ಸೊ ಹಂಗಾಗಿ. ಆ್ಯಂಡ್ ನಾನಿಲ್ಲಿ ರೆಸಿಪಿನ ಕೂಡ ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಸಿಂಪಲ್ ಆಗಿ ಮಗುಗಲ್ವ, ಸೊ ನಾರ್ಮಲ್ ಆಗಿ ಮಾಡಿದವಾಗ ಕೊಬ್ಬರಿ ಅದೆಲ್ಲ ತಿಂತಾನೆ ಅವನು, ಕೊಬ್ಬರಿ ಹಾಕಿ ಎಲ್ಲ ಮಾಡೋ ಸಾರುಗಳು. ಬಟ್ ಅವನಿಗೆ ಅಂತ ಸ್ಪೆಷಲ್ ಆಗಿ ಮಾಡೋವಾಗ ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಹಾಗಾಗಿ ಫಸ್ಟ್ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕೊಂಡು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಆನಿಯನ್ನು ಮತ್ತೆ ಸ್ವಲ್ಪ ಅರಿಶಿನ ಹಾಕೊಂಡು ರುಬ್ಕೊಂಡಿರುವಂಥ ಗರಂ ಮಸಾಲಾನ ಹಾಕಿದ್ದೀನಿ. ಆ್ಯಂಡ್ ಇದನ್ನ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ಹಂಗೆ ಮಾಡಿದ್ರೆ ಆ ಹಸಿ ವಾಸನೆ ಎಲ್ಲ ಹೋಗುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ ಟೇಸ್ಟ್, ಫ್ಲೇವರು. ನೋಡ್ಬೋದು ಇವಾಗ ನೀವು ಸ್ವಲ್ಪ ಅದು ಕಲರ್ ಚೇಂಜ್ ಆಗಿದೆ ಆ್ಯಂಡ್ ಎಣ್ಣೆನೂ ಬಿಟ್ಕೊತಾ ಇದೆ. ಇವಾಗ ಇದ್ರ ಜೊತೆಗೆ ನಾವು ಅರಿಶಿನ ಉಪ್ಪು ಹಾಕೊಂಡು ವಾಶ್ ಮಾಡಿಟ್ಕೊಂಡಿರುವಂಥ ಮಟನ್ನ ಹಾಕೋದು. ಚಿಕನ್ ಯಾವ ಥರ ಮಾಡ್ತೀರೋ ಅದೇ ಪ್ರೊಸೀಜರಲ್ಲೇ ಮಾಡ್ತಾ ಇದ್ದೀನಿ ನಾನಿವತ್ತು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿ ಬಂದಿತ್ತು. ನನ್ಗೆ ಇವಾಗೂ ನೆನ್ಸ್ಕೊಂಡ್ರೆ ಟೇಸ್ಟ್ ಬಾಯಲ್ಲಿ ನೀರು ಬರ್ತಾ ಇದೆ. ಆ್ಯಂಡ್ ಮಟನು ಅಷ್ಟೇ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ಸಾರು ಮಾತ್ರ.
ನಾನು ನನ್ನ ಕೈಯಲ್ಲಿ ನಾನು ಮಾಡಿರೋ ಸಾರುಗಳಲ್ಲಿ ಮಟನ್ ಸಾರು ಇಷ್ಟು ಟೇಸ್ಟಿಯಾಗಿ ಯಾವಾಗೂ ಬಂದಿರಲಿಲ್ಲ. ಸೊ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಮಟನ್ ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಡೋದು, ಒಂದು ಮಿಕ್ಸ್ ಕೊಟ್ಬಿಟ್ಟು ಹಂಗೇನೆ ಅಂದರೆ ಲಿಡ್ ಏನು ಕ್ಲೋಸ್ ಮಾಡ್ದಿರ ಸ್ವಲ್ಪ ಹೊತ್ತು ಅದನ್ನು ಫ್ರೈ ಆಗೋಕ್ಕೆ ಬಿಡಬೇಕು. ಹಂಗೆ ಬಿಟ್ಟವಾಗ ಏನು ಅಂತ ಹೇಳಿದ್ರೆ ಆ ಮಸಾಲೆ ಎಲ್ಲ ಚೆನ್ನಾಗಿ ಆ ಪೀಸಸ್ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಪ್ಲಸ್ ಮಟನ್ ಪೀಸಲ್ಲಿ ಏನು ವಾಟರ್ ಇರುತ್ತೆ ಅದೆಲ್ಲ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಹಾಗಾಗಿ ಆ ಫ್ಲೇವರ್ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಸೊ ಲಿಡ್ ಕ್ಲೋಸ್ ಮಾಡ್ದಿರ ಸ್ವಲ್ಪ ಹೊತ್ತು ಹಂಗೆ ಮಿಕ್ಸ್ ಕೊಟ್ಬಿಟ್ಟು ಫ್ರೈ ಆಗೋಕ್ಕೆ ಬಿಡ್ತೀನಿ. ಅದಾದಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ವಿಸಿಲ್ಗೆ ಇಟ್ಕೊತೀನಿ. ಆ್ಯಂಡ್ ನಾವು ಹಾಸ್ಪಿಟಲ್ಗೆ ಹೋಗಿ ಬರೋ ಅಷ್ಟರಲ್ಲಿ 1-1:30 ಆಗಿಬಿಟ್ಟಿತ್ತು. ಅವಾಗವರೆಗೂ ನಮಗೆ ಟಿಫನ್ ಕೂಡ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ 11:30ಗೆ ನಾವು ಬಿಟ್ಟಿದ್ದು. ಹೋಗ್ಬಿಟ್ಟು ಇಂಜೆಕ್ಷನ್ ಹಾಕ್ಸ್ಕೊಂಡು ಬರೋವಾಗ ತಗೊಬಂದಿದ್ದು. ಬರೋಷ್ಟ್ರಲ್ಲಿ ನಮ್ಮತ್ತೆ ಒಣಮೀನು ಸಾರು ಮುದ್ದೆ ಮಾಡಿದ್ರು. ಆ ಮಗು ಮತ್ತು ನಮ್ಮ ಹಸ್ಬೆಂಡು ನಮ್ಮ ಅತ್ತೆ ಅವರೆಲ್ಲ ಊಟ ಮಾಡಿಕೊಂಡ್ರು. ನಾನು ಅದನ್ನು ತಿನ್ನಲ್ಲ, ನನಗದು ಏನೋ ರೂಢಿ ಇಲ್ಲ, ಮಾಡೋದು ಇಲ್ಲ ನಮ್ಮ ಅಮ್ಮ ಅವರು. ಸೊ ಹಂಗಾಗಿ ಅದು ನನಗೆ ಹ್ಯಾಬಿಟ್ ಇರಲಿಲ್ಲ. ಮೇಯ್ನ್ ಏನಂದರೆ ನಾನು ಮಟನ್ ಕೂಡ ಈ ನಡುವೆನೇ ತಿನ್ನಕ್ಕೆ ಕಲಿತಾ ಇದ್ದೀನಿ. ಚಿಕನ್ ಒಂದೇ ತಿಂತಾ ಇದ್ದೆ ಫಸ್ಟೆಲ್ಲ. ಸೊ ಹಂಗಾಗಿ ಅದೆಲ್ಲ ನನಗೆ ತಿನ್ನಕ್ಕೆ ಆಗಲ್ಲ. ಸೊ ಅವ್ರು ಊಟ ಮಾಡಿಕೊಂಡ್ರು. ಆ್ಯಂಡ್ ಬರೋ ಅಷ್ಟರಲ್ಲೇ ರಾಗಿ ಸ್ವಲ್ಪ ವಾಶ್ ಮಾಡೋ ಕೆಲಸ ಇತ್ತು. ಹಂಗಾಗಿ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಸಾರಿಗೆ ರೆಡಿ ಮಾಡೋ ಅಷ್ಟರಲ್ಲೇ ಲೇಟ್ ಆಗಿಬಿಟ್ಟಿತ್ತು, 1:30 ಹಂಗಾಯಿತು. ಸೊ ತುಂಬ ಹಸಿವಾಗ್ತಾ ಇತ್ತು ಅಂದ್ಬಿಟ್ಟು ಫಸ್ಟ್ ಸ್ವಲ್ಪ Maggi ಮಾಡಿಕೊಂಡು ತಿನ್ಕೊಂಡು ಅದ್ರ ಜೊತೆಗೆ ಹಾಗೇನೆ ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ಇದನ್ನು ವಿಸಿಲ್ಗೆ ಇಟ್ಬಿಟ್ಟು Maggi ತಿನ್ನೋಣ ಅಂದ್ಬಿಟ್ಟು ಪಕ್ಕದಲ್ಲೇ Maggi ರೆಡಿ ಮಾಡ್ಕೊತಾ ಇದ್ದೆ. ಆ್ಯಂಡ್ ನೀವು ಇವಾಗ ನೋಡ್ಬೋದು ಸ್ವಲ್ಪ ವಾಟರ್ ಬಿಟ್ಕೊಂಡಿದೆ ಇವಾಗ ಅದು. ಸೊ ಈ ವಾಟರಲ್ಲಿ ಅದು ಬೆಂದ್ಕೊಳ್ಳುತ್ತೆ. ಸೊ ಇದನ್ನು ಇವಾಗ ಲಿಡ್ ಕ್ಲೋಸ್ ಮಾಡಿ ನೀವು ಮಟನ್ ಎಷ್ಟು ಎಳೆದಿದೆ ನೋಡಿಕೊಂಡು ಅದ್ರ ಪ್ರಕಾರವಾಗಿ ವಿಸಿಲ್ ಹಾಕ್ಸ್ಕೋಬೇಕು. ನಾನು ಅವತ್ತು ತುಂಬ ಸ್ವಲ್ಪ ಜಾಸ್ತಿ ಏನು ಬಲ್ತಿರ್ಲಿಲ್ಲ, ಎಳೆದಾಗಿನೇ ಇತ್ತು. ಸೊ ಹಂಗಾಗಿ 2 ವಿಸಿಲ್ ಹಾಕ್ಸ್ಕೊಂಡೆ ನಾನು. 2-3, 2 ವಿಸಿಲ್ ಹಾಕ್ಸ್ಕೊಂಡೆ, 2-3 ಹಾಕ್ಸ್ಕೊಂಡ್ರೆ ಸರಿ ಹೋಗುತ್ತೆ. ಆ್ಯಂಡ್ ಅದು ವಿಸಿಲ್ಗೆ ಇಟ್ಬಿಟ್ಟು ನಾನು ಹೇಳ್ದೆ ಅಲ್ವಾ Maggi ಮಾಡ್ಕೊಂಡಿದ್ದೆ ಅಂತ, ಅದ್ರ ಜೊತೆಗೆ ಸ್ವಲ್ಪ ಸಿಜ್ವಾನ್ ಸಾಸ್ ಹಾಕ್ಕೊಂಡು ಮಗುನು ನಿದ್ದೆ ಮಾಡ್ತಾ ಇದ್ದ, ಆರಾಮಾಗಿ ಟಿಫನ್ ಮಾಡಿಕೊಂಡೆ. ಚೆನ್ನಾಗಿ ಟೇಸ್ಟಿಯಾಗಿತ್ತು. ಆ್ಯಂಡ್ ಇನ್ನೊಂದು ಏನು ಅಂದರೆ, ಯಾವಾಗ ನಾನು Maggi ಮಾಡಿಕೊಂಡ್ರು ಅಂದರೆ ಫ್ರೀಯಾಗಿ ಕುತ್ಕೊಂಡು ತಿನ್ನೋಕೆ ನಮಗೆ ಟೈಮ್ ಆಗಲ್ಲ. ಯಾಕೆಂದರೆ ಮಾಡುವಷ್ಟರಲ್ಲೇ ಮಗು ಎದ್ಬಿಡ್ತಾನೆ, ಮಲಗಿದ್ರೆ ಆ ಥರ ಡಿಸ್ಟರ್ಬೆನ್ಸ್ ಸ್ವಲ್ಪ. ಸೊ ಹಂಗಾಗಿ ಇವತ್ತು ಅವ್ನು ಮಲಗಿದ್ದ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು Maggi ನ ತಿಂದ್ವಿ. ಆ್ಯಂಡ್ ಅವನ ಮುಂದೆ ನಾವು Maggi ತಿನ್ನೋಕೆ ಯಾವಾಗೂ ಪ್ರಿಫರ್ ಮಾಡಲ್ಲ, ಅವನು ಬೇಕು ಅಂತಾನೆ ಅಂತ. ಆ್ಯಂಡ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಮಟನ್ ಅಂತ. 2 ವಿಸಿಲ್ಗೆನೆ ಎಷ್ಟು ಚೆನ್ನಾಗಿ ಬೆಂದಿದೆ. ಸೊ ಇವಾಗ ನಾನು ಇದಕ್ಕೇನು ಕೊಬ್ಬರಿ ಎಲ್ಲ ಏನೂ ಹಾಕ್ತಾ ಇಲ್ಲ. ಸೊ ರಾ ಆಗಿ ಹಂಗೆ ಮಾಡೋಣ ಅಂತ ಹೇಳ್ಬಿಟ್ಟು, ಮಗುಗೆ ಅಷ್ಟೇ ಅಲ್ವಾ, ಮಸಾಲೆ ಕಮ್ಮಿ ಇಟ್ಟು ಮಾಡೋಣ ಅಂತ.
ಹಂಗಾಗಿ ಧನಿಯಾ ಪುಡಿ 1 ಸ್ಪೂನ್ ಹಾಕ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಸ್ವಲ್ಪ ನಾನು ಮೆಣಸಿನ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ಚಿಲ್ಲಿ ಪೌಡರ್ ಸ್ವಲ್ಪ, ಕೊರಿಯಂಡರ್ ಪೌಡರ್ ಸ್ವಲ್ಪ ಹಾಕ್ಬಿಟ್ಟು ಆ್ಯಂಡ್ ಸಾಲ್ಟ್ ಅಡ್ಜಸ್ಟ್ ಮಾಡಿಕೊಂಡೆ. ಅದ್ರ ಜೊತೆಗೆ ಒಂದು ಮಿಕ್ಸ್ ಕೊಟ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾನು ಇವಾಗೇನೆ ಇಲ್ಲಿ ಟೊಮೆಟೊ, ಕೊತ್ತಂಬರಿ ಮತ್ತು ಪುದೀನ ಕೂಡ ಆ್ಯಡ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಇವೆಲ್ಲದನ್ನು ಆ್ಯಡ್ ಮಾಡಿಬಿಟ್ಟು ವಾಟರ್ ಕನ್ಸಿಸ್ಟೆನ್ಸಿ ನೋಡ್ಬೇಕು. ನಾವು ಮಸಾಲ ಹಾಕಿದ ತಕ್ಷಣನೇ ನೀರು ಹಾಕ್ಬಾರ್ದು. ಮಸಾಲ ಹಾಕಿ ಒಂದೆರಡು ಕುದಿ ಬರೋವರೆಗೂ ಬಿಟ್ಟರೆ ಅದನ್ನ ಮಸಾಲ ಫ್ಲೇವರ್ ಎಲ್ಲ ಪೀಸಿಗೆ ಅಂಟ್ಕೊಳ್ಳುತ್ತೆ. ತಕ್ಷಣ ಎಣ್ಣೆ ಹಾಕ್ಬಿಟ್ರೆ ತಕ್ಷಣ ನೀರು ಹಾಕ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಫ್ಲೋಯಿ ಫ್ಲೋಯಿಯಾಗಿ ಆಗ್ಬಿಡುತ್ತೆ, ನೀರ್ ನೀರಾಗಿ ಆಗುತ್ತೆ. ಸೊ ಅಷ್ಟು ಬೇಗ ತಿಕ್ಕಾಗಲ್ಲ ಆ್ಯಂಡ್ ಪೀಸ್ಗೆ ಏನಂತಾರೆ ಮಸಾಲೆ ಹಿಡಿಯಲ್ಲ. ಸೊ ಹಂಗಾಗಿ ಇದೊಂದು ಟ್ರಿಕ್ ಅನ್ಕೋಬೋದು. ಮಸಾಲ ಹಾಕಿದ್ಮೇಲೆ ಜಸ್ಟ್ 2 ಮಿನಿಟ್ಸ್ ಅದನ್ನ ಮಿಕ್ಸ್ ಮಾಡ್ತಾ ಒಂದು ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು, ನಾನು ಮೆಣಸಿನ ಪುಡಿ ಹಾಫ್ ಸ್ಪೂನ್ ಕೂಡ ಇಲ್ಲ, ಕಾಲು ಟೀ ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ ನಾನು ಅಷ್ಟೇನೆ. ಯಾಕೆ ಅಂದರೆ ನಾನು ತುಂಬ ಖಾರ ತಿಂತಾ ಇದ್ದೆ ಫಸ್ಟು. ಯಾವಾಗ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಎದೆ ಉರಿ ಶುರುವಾಗುತ್ತಲ್ವ, ಆ ಟೈಮಲ್ಲಿ ಬಿಟ್ಟಿದ್ದು ಖಾರ ತಿನ್ನೋದು ಇವಾಗವರೆಗೂ ಮತ್ತೆ ನಾನು ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ಮಗುನೂ ಅಷ್ಟೇ ಖಾರ ತಿನ್ನಲ್ಲ ಅಲ್ವಾ, ಸೊ ಕಮ್ಮಿನೇ ಖಾರ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಈ ಥರ ಮಸಾಲ ಹಾಕಿದ ತಕ್ಷಣ ಮಿಕ್ಸ್ ಮಾಡಿ ಅದನ್ನು ಕುದಿಯಕ್ಕೆ ಬಿಟ್ರೆ ಆ ಟೇಸ್ಟೇ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ ಫಸ್ಟೇ ವಾಟರ್ ಹಾಕ್ಬಿಡೋಕ್ಕೂ ಮುಂಚೆ ಫಸ್ಟ್ ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು 2 ಮಿನಿಟ್ಸ್ ಈ ಥರ ಫ್ರೈ ಮಾಡಿಕೊಂಡು ಮತ್ತೆ ನಾನು ಹೇಳ್ದೆ ಅಲ್ವಾ, ಟೊಮೆಟೊ ಮತ್ತು ಕೊತ್ತಂಬರಿ ಪುದೀನ ಆ್ಯಡ್ ಮಾಡ್ಕೊಳ್ಳೋದು. ಅದು ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಿ ನೆಕ್ಸ್ಟ್ ವಾಟರ್ ಕನ್ಸಿಸ್ಟೆನ್ಸಿ ನಮ್ಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ವಾಟರ್ನ ಆ್ಯಡ್ ಮಾಡ್ಕೊಳ್ಳೋದು ಆ್ಯಂಡ್ ಸಾಲ್ಟ್ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಮಾಡಿಕೊಂಡು ಒಂದು ವಿಸಿಲ್ ಇಟ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಹಂಗೆ ಬೇಯಿಸ್ಕೊಂಡ್ರು ಚೆನ್ನಾಗಿಯೇ ಇರುತ್ತೆ. ನಾನು ಆಲ್ರೆಡಿ 2 ವಿಸಿಲ್ಗೆ ಇಟ್ಟಿದ್ದೆ, ಅದೇ ತುಂಬ ಚೆನ್ನಾಗಿ ಬೆಂದೋಗ್ಬಿಟ್ಟಿತ್ತು. ಸೊ ಮತ್ತೆ ಏನು ನಾನು ವಿಸಿಲ್ಗೆ ಇಡಕ್ಕೆ ಹೋಗಲಿಲ್ಲ. ಇವೆಲ್ಲ ಹಾಕ್ಕೊಂಡು ವಾಟರು ಸಾಲ್ಟು ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಹಂಗೆ ಕುದಿಯಕ್ಕೆ ಬಿಟ್ಟಿದ್ದೆ. ಒಂದು 5 to 8 minutes ಅಷ್ಟೇ. ಅಷ್ಟೊತ್ತಿಗೆ ಫ್ರೈ ಆಗಿಬಿಡ್ತು, ಚೆನ್ನಾಗಿ ಬಾಯ್ಲ್ ಆಗಿಬಿಡ್ತು. ಆ್ಯಂಡ್ ಆಫ್ ಮಾಡ್ಕೊಂಡು ಸರ್ವ್ ಮಾಡಿಕೊಂಡ್ರೆ ನಮ್ಮ ಟೇಸ್ಟಿ, ಸಿಂಪಲ್ ಆ್ಯಂಡ್ ಟೇಸ್ಟಿ ಆಗಿರುವಂಥ Mutton curry ರೆಡಿ ಆಗಿಬಿಡುತ್ತೆ. ಮಟನ್ ಮಾಡೋದಂದರೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಅನ್ಕೊತಾರೆ. ಚಿಕನ್ ಅಂದರೆ ಬೇಗ ಮಾಡಿಬಿಡ್ತಾರೆ ಎಲ್ಲರೂ, ಬಟ್ ಮಟನ್ ಮಾಡೋಕ್ಕೆ ಸ್ವಲ್ಪ ಹೆದರ್ತಾರೆ. ಈ ಸ್ಟೈಲಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಏನದು ಕೊಬ್ಬರಿ ಎಲ್ಲ ಯೂಸ್ ಮಾಡಲ್ಲ, ಸೊ ಸ್ವಲ್ಪ ಹೆಲ್ತಿನೂ ಆಗಿರುತ್ತೆ ಆ್ಯಂಡ್ ಮಕ್ಕಳಿಗೂ ಕೊಡೋಕ್ಕೂ ಚೆನ್ನಾಗಿ ಅನಿಸುತ್ತೆ. ಅಂದರೆ ಕೊಬ್ಬರಿ ಹಾಕಿದ್ರೆ ಏನು ಕೆಟ್ಟದು ಅಂತಲ್ಲ, ತಿನ್ನಬೇಕು ಕಾಯಿ, ಬಟ್ ತುಂಬ ಜಾಸ್ತಿ ತಗೋಬಾರ್ದಲ್ವ. ಸೊ ಅಂಥ ಟೈಮಲ್ಲಿ ಈ ಥರ ಮಾಡಿದ್ರೆ ಟೇಸ್ಟಿಗೆ ಟೇಸ್ಟು ಇರುತ್ತೆ ಆ್ಯಂಡ್ ಸ್ವಲ್ಪ ಅನ್ಹೆಲ್ತಿ ಥಿಂಗ್ಸ್ನ ಅವಾಯ್ಡ್ ಮಾಡ್ದಂಗೂ ಇರುತ್ತೆ. ಸೊ ಹಂಗಾಗಿ ವಾಟರ್ ಎಲ್ಲ ಹಾಕ್ಕೊಂಡು ನಾನು ಇವಾಗ ನೀವು ನೋಡ್ಬೋದು ಎಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನು ಕುದಿಯೋಕ್ಕೆ ಬಿಡ್ತೀನಿ. ನಿಮಗೂ ತುಂಬಾನೇ ಇಷ್ಟ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಒಂದ್ಸತಿ ಟ್ರೈ ಮಾಡಿದ್ದೀರಾ ಅಂದರೆ ಮತ್ತೆ ಮತ್ತೆ ನೀವು ಇದನ್ನೇ ಒಂದು ರೆಸಿಪಿನ ಟ್ರೈ ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇನ್ನೊಂದೇನು ಅಂದರೆ ಹಳ್ಳಿ ಸ್ಟೈಲ್ ನಾನ್ ವೆಜ್ ತಿನ್ನಬೇಕು ಅಂತ ಆಸೆ ಇರುತ್ತಲ್ವ, ಅಂಥದವ್ರಿಗೆ ಮಾತ್ರ ಇದು ಹೇಳಿ ಮಾಡಿರೋ ಥರ ಇರುತ್ತೆ ರೆಸಿಪಿ. ಸೀರಿಯಸ್ ಆಗಿ ಎಲ್ಲ ಒಂದ್ಸತಿ ಟ್ರೈ ಮಾಡಿಬಿಟ್ಟು ನಿಮಗೆ ಹೆಂಗೆ ಬಂತು ಅಂತ ಹೇಳ್ಬಿಟ್ಟು ನನಗೆ ತಿಳಿಸಿ ಕಮೆಂಟ್ಸಲ್ಲಿ. ಆ್ಯಂಡ್ ನೋಡ್ತಾ ಇರ್ಬೋದು ಇವಾಗ ಸಾರು ನೋಡ್ತಾ ಇದ್ರೇನೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನ್ಸುತ್ತೆ. ಆ್ಯಂಡ್ ನಾನು ಹೇಳ್ದೆ ಅಲ್ವಾ ಕರಿ ಸಾರಿ ಒಣ ಮೀನು ಸಾರು ಅಂತ ಅವ್ರಿಗೆ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಸಾಯಂಕಾಲ ನಾವಿಲ್ಲಿ ಹಾಸ್ಪಿಟಲ್ಗೆ ಹೋಗ್ತಾ ಇದೀವಿ ಮಗುಗೆ ಇಂಜೆಕ್ಷನ್ ಹಾಕಿಸ್ಕೊಂಬರಕ್ಕೆ. ಬರ್ತಾ ಇದ್ದಾರೆ ನೋಡಿ ಇಬ್ರು. ನಾನು ಅಲ್ಲಿ ನಿಂತ್ಕೊಂಡಿದ್ದೀನಿ. ಅದು ಸ್ವಲ್ಪ ಮಂಜು ಅವಾಗೆ ಸ್ಟಾರ್ಟ್ ಆಗಿತ್ತು, ಸೊ ವಿಡಿಯೋ ಮಾಡ್ಕೊಂಡು. ಆ್ಯಂಡ್ ಇದು next day morning. Next day morning ಎದ್ದು ರೆಡಿಯಾಗಿ ಮಗುಗೆ ಟಿಫನ್ ಮಾಡಿಸ್ಕೊಂಡು ನಾನು ಟಿಫನ್ ಮಾಡ್ತಾ ಇದ್ದೀನಿ school ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು.
ನಾನೇನು ಅವತ್ತು ಜಾಸ್ತಿ ಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ, because ಸ್ವಲ್ಪ ಬ್ಯುಸಿ ಇದ್ದೆ, ಸ್ಕೂಲಲ್ಲಿ ವರ್ಕ್ ತುಂಬಾ ಇತ್ತು. ಆ್ಯಂಡ್ ಅವತ್ತು ನೈಟ್ ಬರೋಷ್ಟರಲ್ಲಿನೂ ಲೇಟ್ ಆಯಿತು. ಅವತ್ತು ವ್ಲಾಗ್ ಏನು ಕಂಟಿನ್ಯೂ ಮಾಡಿಲ್ಲ. ಆ್ಯಂಡ್ ಇದು ಸಂಡೇ ಮಂಡೇ ಎರಡು ಡೇದು ಶೂಟ್ ಮಾಡಿರುವಂಥ ವ್ಲಾಗ್ ಆಗಿರುತ್ತೆ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು ಆಲ್ಮೋಸ್ಟ್ 10, 10:30 ಆಗ್ತಾಯಿದೆ. ಇವಾಗ ಮನೆಗೆ ಬಂದ್ವಿ, ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಬರೋಷ್ಟ್ರಲ್ಲಿ ಲೇಟ್ ಆಯಿತು. ಆ್ಯಂಡ್ ಈ ವ್ಲಾಗ್ ಇಲ್ಲ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ವೀಡಿಯೋನ ಎಂಡ್ವರೆಗೂ ನೋಡಿದರೆ ಎಲ್ಲರಿಗೂ thank you so much. And daily ನನ್ನ ವ್ಲಾಗ್ಸ್ನ ನೋಡಿ ಸಪೋರ್ಟ್ ಮಾಡೋರಿಗೆಲ್ಲರಿಗೂ thank you so much. And ನನ್ನ ವ್ಲಾಗ್ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ನನ್ನ ಚಾನಲಲ್ಲಿ ಹೋಗಿ ವ್ಲಾಗ್ಸ್ನ ಎಲ್ಲದನ್ನು ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾರೆಲ್ಲ ಡೈಲಿ ನನ್ನ ವ್ಲಾಗ್ಸ್ನ ನೋಡಿ ನನ್ನ ಸಪೋರ್ಟ್ ಮಾಡ್ತೀರಾ ಅವರೆಲ್ಲರಿಗೂ thank you so much once again. And see you all in the next vlog. Until then, keep smiling. Bye, good night.